ನಗರದ ನೆಹರೂಜಿ ಕಾಲೋನಿಯಲ್ಲಿ ಮದ್ಯ ಕೇಳಿದಕ್ಕೆ ಮಗನೇ ತಂದೆಯನ್ನ ಮರದ ರಿಪೀಸಿನಿಂದ ಹೊಡೆದು ಕೊಲೆ ಮಾಡಿರುವ ಘಟನೆ ಭಾನುವಾರ ನಡೆದಿದೆ. ಏನೋ ಗಂಗಣ್ಣ 55 ವರ್ಷ ಮೃತ ದುರ್ದೈವಿ, ಮಗ ಸಂಜಯ್ ಕೊಲೆ ಮಾಡಿರುವ ಆರೋಪಿ. ನಮ್ಮ ತಂದೆಗೆ ಮದ್ಯಪಾನ ಮಾಡುವ ಅಭ್ಯಾಸವಿದ್ದು ಭಾನುವಾರ ಸಂಜಯ್ ನಮ್ಮ ತಂದೆಗೆ ಕುಡಿಯಲು ಮದ್ಯದ ಪಾಕೆಟ್ ಅನ್ನ ತಂದು ಕೊಡುತ್ತಿದ್ದರು. ಅವರು ಇನ್ನೂ ಬೇಕು ಎಂದು ಕೇಳಿದರು, ಕೊಡಲಿಲ್ಲ ಎಂದರೆ ಹೊಡೆಯುವೆ ಎಂದು ಗಲಾಟೆಯನ್ನ ಮಾಡಿದರು. ನಾನೇ ನಿನ್ನನ್ನು ಹೊಡೆಯುವೆ ಎಂದು ಹೇಳಿ ಮರದ ರೇಪಿಸಿನಿಂದ ಎಡ ಕಣ್ಣಿನ ಹುಬ್ಬಿಗೆ ಹೊಡೆದದ್ದರಿಂದ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ನಂತರ ನಮ್ಮ ತಂದೆಯ ಮೃತದೇಹವನ್ನ ಬಿಳಿ ಬಟ್ಟೆಯಿಂದ ಸುತ್ತಿ ನೆಲದ ಮೇಲೆ ಬಿದ್ದಿದ್ದ ರಕ್ತದ ಕಲೆಗಳನ್ನು ಒರೆಸಿರುವುದು ನನಗೆ ಕಂಡುಬಂತು. ಇನ್ನು ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ನಗರದ ಪೊಲೀಸ್ ಠಾಣೆಗೆ ನೀಡಿದ ದೂರಿನಲ್ಲಿ ತಿಳಿಸಿದ್ದಾರೆ. ಇನ್ನು ಈ ಪ್ರಕರಣವನ್ನ ಪೊಲೀಸರು ದಾಖಲಿಸಿಕೊಂಡು ಆರೋಪಿಯನ್ನ ಬಂಧಿಸಿದ್ದಾರೆ. Bureau news, NKS TV, Chikkaballapur.